ಸ್ಟ್ರೆಸ್ ಅಂದ್ರೆ ಗೊತ್ತಾ? ಬರ್ನೌಟ್ ಅಂದ್ರೆ ಗೊತ್ತಾ?
ಅಬ್ಬಾ, ಆಗಲ್ಲ ಬಾ, ನನ್ನ ಕೈಲಿ ಆಗಲ್ಲ.
ಏ, ನೀವೇನ್ ಮಾಡ್ತಿದ್ದೀರಿ?
ಅದು ಮುಗಿತಲ್ಲ ಸರ್.
ಯಾವ ಬೋಳಿ ಮಗ ಹೇಳಿದ್ ನಿಮ್ಗೆ?
ಯಶಸ್ಸನ್ನೋದು ಎಷ್ಟು ಒಂದು ಖುಷಿ ಕೊಡುವಂಥದ್ದು, ಒಂದು ತುಂಬ ಮುಖ್ಯವಾದಂಥದ್ದು, ಅಷ್ಟೇ ಡೇಂಜರಸ್ ಕೂಡ ಹೌದು. ಅವನದೇ ಕ್ಷೇತ್ರದಲ್ಲಿ, ಅವನು ಯಾವುದೇ ಕ್ಷೇತ್ರದಲ್ಲಿ ಇರಲಿ, ಅದು ತುಂಬ ಮುಖ್ಯ. ಅವನ ಬೆಳವಣಿಗೆ ಆಗ್ಬೋದು, ಅವನ ಕೆಲಸದ ರೀತಿ ಆಗ್ಬೋದು, ಅವನ ಕಲಿಕೆಗೆ ಆಗ್ಬೋದು, ಎಲ್ಲವೂ. ಹಾಗಾಗಿ ಮನಸ್ಸು ಖುಷಿ ಆಗುತ್ತೆ, ಅದು ಮನಸ್ಸಲ್ಲೇ ಇಟ್ಕೊಂಡಿರ್ಬೇಕು. ಅದು ಇಲ್ಲಿಂದ ದಾಟಿ ಕತ್ತಾಟಿ ಮೇಲೆ ಬರಬಾರ್ದು ಅಂತ. ಆವಾಗ ಸಕ್ಸಸ್ ತುಂಬ ಭಾರ ಆಗೋಕ್ಕೆ ಶುರು ಆಗ್ಬಿಡುತ್ತೆ ತಲೆಗೆ ಸೇರ್ಕೊಂಡ್ರೆ.
ಯಾಕೆಂದರೆ ಒಂದು ಸಿನಿಮಾ ಒಂದು ಈ ಥರದ ಯಶಸ್ಸು ತರಬಹುದು ಅಂತ ನೀವು ಸಿನಿಮಾ ರಂಗಕ್ಕೆ ಅಡಿ ಇಟ್ಟಾಗ ನಿಮಗೇನಾದರೂ ಅನಿಸಿತ್ತಾ?
ಸಿನಿಮಾ ನಿರ್ಮಾಪಕರು ವಿಜಯ್ ಕಿರಗಂದೂರು ಅವರು ನಾನು ಕೇಳಿದ್ದು, ಇದು ಬರೀ ಮಂಗಳೂರು ರೀಜನ್ಗೆ ಅಷ್ಟೇ ಆ ಭಾಷೆಯಲ್ಲಿರೋದ್ರಿಂದ ಅಷ್ಟಕ್ಕೆ ಆಗುತ್ತಾ, ಅಥವಾ ಇದು ಹೊರಗಡೆಗೂ ಬರುತ್ತಾ, ಎಲ್ಲಿಗೆ?
ಏ ಮಾಮ ಇದಾರೆ ಕಣೋ, ಮಾಮ ಹಿಡಿತಾ ಇದಾರಲ್ಲಿ ಅಂತ. ಅಂದರೆ ಎಷ್ಟು ಕಾಮನ್ ಆಗಿ ತೊಗೊಂಡ್ಬಿಡ್ತೀವಿ ಅಂದರೆ ಎಲ್ಲ ಸಮಾಜದಲ್ಲೂ ಸರ್, ನಿಮಗೆ ಒಬ್ಬ ಕೆಟ್ಟವನು ಇರ್ತಾನೆ, ಒಬ್ಬ ಒಳ್ಳೆಯವನು ಇರ್ತಾನೆ. ಈ ಕೆಟ್ಟವನು ಮಾಡಿದಂಥ ತಪ್ಪಿಗೆ ಎಲ್ಲ ಅಷ್ಟು ಇಡೀ ಪೊಲೀಸ್ ಅವರು ತುತ್ತಾಗಿರ್ತಾರೆ ಅದಕ್ಕೆ.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಇದೇ ಆಗಸ್ಟ್ 30ಕ್ಕೆ ಒಂದು ಅಪರೂಪದ ಚಿತ್ರ ನಮ್ಮನ್ನು ಎದುರುಗೊಳ್ಳಿಕ್ಕಿದೆ, ಲಾಫಿಂಗ್ ಬುದ್ಧ. ಅದು ಎಂ ಭರತ್ರಾಜ್ ಅನ್ನುವಂಥ ಹೊಸ ಹುಡುಗನ ಚಿತ್ರ. ಅದರ ನಿರ್ಮಾಣದ ಜವಾಬ್ದಾರಿಯನ್ನು rishab shetty ಅವರು ವಹಿಸ್ಕೊಂಡಿದ್ದಾರೆ. ಈ ಚಿತ್ರಕ್ಕಾಗಿಯೇ 20-25 kgಯನ್ನು ಹೆಚ್ಚು ಮಾಡಿಕೊಂಡು ಮತ್ತೆ ಅದನ್ನು ಕಡಿಮೆ ಮಾಡಿ ಅಭಿನಯಿಸಿದಂಥ ಪ್ರಮೋದ್ ಶೆಟ್ಟಿ ನಮಗೆ ಬಹಳ ಕಚುಕುಳಿ ಇಡುವ ಮತ್ತು ರಂಜನೆಯ ಜೊತೆ ಜೊತೆಗೇನೆ ಪೊಲೀಸ್ ಒಂದು ಕೆಲಸದ ಒಳ ಹೊರಗಿನ ನೋವು ನುರಿಗಳು, ಇತಿ ಮಿತಿಗಳು ಮತ್ತು ಅವರ ಬದುಕಿನ ಒಂದು ಸ್ವಾರಸ್ಯದ ಜೊತೆ ಜೊತೆಗೇನೆ ಸಮಾಜ ಮತ್ತು ಸಂಸಾರವನ್ನು ತೂಗಿಸುವ ಸಾಹಸದ ಕಥಾನಕ ಲಾಫಿಂಗ್ ಬುದ್ಧ. ಲಾಫಿಂಗ್ ಬುದ್ಧದ ಟ್ರೈಲರನ್ನು ಈಗಾಗಲೇ ನೀವು ನೋಡಿದ್ದೀರಿ, ಹಾಡುಗಳನ್ನು ನೋಡಿದ್ದೀರಿ. ಅಲ್ಲಿ ಕನ್ನಡ ಚಿತ್ರರಂಗದ ಒಂದು ಮಾಮೂಲಿಗಿಂತ ಒಂದು ಬೇರೆಯೇ ಆದಂಥ ನಡೆ, ಬೇರೆಯೇ ಆದಂಥ ಕುಸುರಿ ಕೆಲಸ ಮತ್ತು ಒಂದು ಜೀವದ ಲಯವನ್ನು ಅಲ್ಲಿ ಕಾಣ್ತೀರಿ. ಅದನ್ನು ನೋಡ್ತಾ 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 ನಾವು ಅದ್ರ ಒಳಗಡೆ ಪ್ರವೇಶ ಮಾಡ್ತೇವೆ. ಹಾಗಾಗಿ ಲಾಫಿಂಗ್ ಬುದ್ಧ ಬಹಳ ನಿರೀಕ್ಷೆಯ ಚಿತ್ರ ಅಂತ ನನ್ನ ಭಾವನೆ. ಅದರಲ್ಲೂ ಈಗ ಈಚೆಗೆ ನ್ಯಾಷನಲ್ ಅವಾರ್ಡನ್ನು ಪಡ್ಕೊಂಡಿದ್ದಾರೆ rishab Shetty ಅವರು. ನಟ ಮತ್ತು ನಿರ್ದೇಶಕನಾಗಿ ಅವರು ಬೆಸ್ಟ್ ಎಂಟರ್ಟೈನ್ಮೆಂಟ್ ಫಿಲ್ಮು, ಅಂದರೆ ಉತ್ತಮ ಮನೋರಂಜನಾತ್ಮಕ ಚಿತ್ರ ಮತ್ತು ಉತ್ತಮ ನಾಯಕ ನಟ, ಭಾರತೀಯ ಚಿತ್ರರಂಗದಲ್ಲಿ ಅದೊಂದು ದಾಖಲೆ. ಈ ಹಿನ್ನೆಲೆಯಲ್ಲಿ ಲಾಫಿಂಗ್ ಬುದ್ಧ ತಂಡವನ್ನು ನಾನು ಭೇಟಿಯಾಗಿದ್ದೇನೆ. ಕಾಂತಾರದ ಯಶಸ್ಸಿನ ನಂತರ rishab ಕಾಂತಾರದ ಫ್ರೀಕ್ವೆಲ್ಲನ್ನು ಮಾಡ್ತಾ ಇದ್ದಾರೆ, ಬ್ಯುಸಿಯಾಗಿದ್ದಾರೆ. ಅದರ ಮಧ್ಯೆಯೂ ಕಾಂತಾರದಿಂದ ಲಾಫಿಂಗ್ ಬುದ್ಧನವರೆಗೆ ಒಂದು ಸೋದಾರಣವಾದಂಥ ಒಂದು ಮಾತುಕತೆಯನ್ನು ಇಲ್ಲಿ ಮಾಡಿದ್ದೇವೆ ನಾವು. ಅದು ನಿಮಗೂ ಇಷ್ಟ ಆಗ್ಬೋದು, ಯಾಕೆಂದರೆ ನನಗೆ ಇಷ್ಟ ಆಗಿದೆ. ನನಗೆ ಇಷ್ಟ ಆದಂಥದ್ದು ನಿಮಗೆಲ್ಲರಿಗೂ ಇಷ್ಟ ಆಗುವಂಥದ್ದು ನನ್ನ ಚಾನಲ್ಲಿನ ಒಂದು ಸಣ್ಣ ರಿದಮ್ ಅದು. ಹಾಗಾಗಿ ಲಾಫಿಂಗ್ ಬುದ್ಧ, ಅದರಲ್ಲೂ ಭರತ್ರಾಜ್, ಪ್ರಮೋದ್ ಶೆಟ್ಟಿ, rishab ಒಂದು ಕ್ಯಾಶುವಲ್ ಆಗಿ ಮಾಡಿದಂಥ ಹರಟೆ ಇದು. ಈ ಹರಟೆ ನಿಮಗೆ ಖುಷಿ ಕೊಡುತ್ತೆ. ಅದರ ಜೊತೆಗೆ ನೀವು ಲಾಫಿಂಗ್ ಬುದ್ಧವನ್ನು ನೋಡಲೇಬೇಕು ಯಾಕೆ ಅನ್ನುವಂಥ ನಿಮ್ಮ ಮನದ ಇಂಗಿತಕ್ಕೆ ಒಂದು ಉತ್ತರವನ್ನು ಅದು ಕೊಡುತ್ತೆ ಅಂತ ನಾನು ಭಾವಿಸಿದ್ದೇನೆ. ಬನ್ನಿ ನೋಡೋಣ. ನಮಸ್ತೆ.
ನಮಸ್ತೆ.
ನಮಸ್ಕಾರ.
ಕೊನೆಗೂ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೀನಿ.
ಅಯ್ಯೋ ಕ್ಷಮೆ ಇರಲಿ, ನಾನು ಚಿತ್ರೀಕರಣ ಅದು ಇದು ಅಂತ ಅನ್ಕೊಂಡು.
ಇಲ್ಲ, ಹಾಗೇನಿಲ್ಲ. ನನಗೆ 40 ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ಒಂದು ಕೆಲವು ಪಾಠಗಳು ಇವೆಲ್ಲ. ಏನು ಅಂದರೆ ನಂಗೆ ಖುಷಿ ಇದ್ದದ್ದು ಈ ಹೆರಿಗೆ ನೋವು ಅಂತಾರಲ್ಲ, ಅದು ನೋವಲ್ಲ, ಅದೊಂದು ರೀತಿ ಆಸ್ವಾದನೆ ಅದು. ಯಾಕಂದರೆ ನಮ್ಮ ಜಿಲ್ಲೆಯವರು, ನಮ್ಮ ಹುಡುಗರು ಬೆಳೆದ ಮೇಲೆ ಬ್ಯುಸಿ ಆದರು, ನಮಗೆ ಕೈಗೆ ಸಿಗಲಿಲ್ಲ ಅನ್ನೋದೇ ಅವ್ರು ಬ್ಯುಸಿ ಆಗಿದ್ದಾರೆ ಅಂತ ಅರ್ಥ.
ಕಾಂತಾರಕ್ಕಿಂತ ಮುಂಚೆ, ರಿಲೀಸ್ಗಿಂತ ಮುಂಚೆ ನಾವು ಒಂದು ಇಂಟರ್ವ್ಯೂ ಮಾಡಿದ್ದು, ಅದಾದಮೇಲೆ ಸುಮಾರು ಸಲ ಇಂಟರ್ವ್ಯೂ ಮಾಡೋಣ ಮಾಡೋಣ ಅಂತ ಹೇಳಿ 1.5 ವರ್ಷ ಆಯ್ತು ಸರ್.
ಹೌದು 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 ಹೌದು. ಈ ಕಾಂತಾರದ ನಂತರದ ಬೆಳವಣಿಗೆ ನಿಮಗೇನು ಅನ್ನಿಸ್ತದೆ ಸಿನಿಮಾ ರಂಗದಲ್ಲಿ? ನಿಮ್ಮ ಹಿಂದನ್ನು ನೋಡಿಕೊಂಡು ನೀವು ಮುಂದೆ ಬೆಳೆದಂಥ ಈ ಸಿನಿಮಾದ ಒಂದು ಬಹಳ ದೊಡ್ಡ ಗಿಮಿಕ್ ಅದು.
ಅಂದರೆ
ಎಷ್ಟು ಒಂದು ಸಿನಿಮಾ ಬಿಡುಗಡೆ ಆಗುವ ಮೊದಲ ರಾತ್ರಿ ಒಂದು ರೀತಿ ಇರ್ತಾರೆ, ನೆಕ್ಸ್ಟ್ ಡೇ ಅದು ಸಿನಿಮಾ ಬಂದ ಮೇಲೆ ಒಂದೇ ಫ್ಲಾಪ್ ಆದರೂ ಅದರ ಕತೆ ಬೇರೆ, ಹಿಟ್ ಆದರೂ ಅದು ಬೇರೆ ರೀತಿಯಲ್ಲಿ ಇರುತ್ತೆ.
ಹೌದು ಹೌದು
ಈ ಥರದ ಇದನ್ನು ನೀವು ನೋಡಿದ್ದೀರಿ.
ಹೌದು ಸರ್. ಅಂದರೆ one Friday can change anything ಅಂತ ಅಂತಾರಲ್ಲ, ಸತ್ಯನೂ ಕೂಡ ಹೌದದು.
ಹಾಂ,
ಆದರೆ ಆ ಬದಲಾವಣೆಯನ್ನು ನಾವು ಎಷ್ಟರ ಮಟ್ಟಿಗೆ ತೊಗೊಳ್ತೀವಿ, ಯಾವ ಥರದಲ್ಲಿ ತೊಗೊಳ್ತೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ನಾನು ಕಾಂತಾರವನ್ನು ಸಂಪೂರ್ಣವಾಗಿ ನನ್ನ ಜವಾಬ್ದಾರಿಗೆ ನಾನು ತೊಗೊಳ್ತೀನಿ. ಯಶಸ್ಸನ್ನೋದು ಎಷ್ಟು ಒಂದು ಖುಷಿ ಕೊಡುವಂಥದ್ದು, ಒಂದು ತುಂಬ ಮುಖ್ಯವಾದಂಥದ್ದು, ಅಷ್ಟೇ ಡೇಂಜರಸ್ಸು ಕೂಡ ಹೌದು. ಅದು ಸಂಪೂರ್ಣ, ಅದು ನನಗಿಂತ ಹೆಚ್ಚು ಆ ಸಿನಿಮಾದ ಸಕ್ಸಸ್ ಅಂತ. ಆ ಸಿನಿಮಾದಲ್ಲಿ ಕೆಲಸ ಮಾಡಿರುವಂಥ ಪ್ರತಿಯೊಬ್ಬರಿಗೂ ತುಂಬ ಅದ್ಭುತವಾಗಿ ಕೆಲಸ ಸಿಕ್ಕಿದೆ, ಜೀವನ ಸಿಕ್ಕಿದೆ. ಆ ಯಶಸ್ಸು ಎಲ್ಲರದ್ದು, ಅದು ಯಾರು ನನ್ನ ಒಬ್ಬಂದು ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ.
ಬಟ್ ಹೇಳ್ತಾರೆಲ್ಲ, ಅಂದರೆ ನೀವೇ ಅಲ್ಲ ಡೈರೆಕ್ಟ್ರು, ನೀವೇ ಲೀಡ್ ಆ್ಯಕ್ಟ್ರು, ಸೊ ನೀವು ಹೀರೋ ಡೈರೆಕ್ಟರ್ ಎರಡೂ ಆಗಿರೋದ್ರಿಂದ ಅದು ನಿಮ್ಮ ಫಿಲ್ಮು ಅಂತ. ನಾನು ಹೇಳ್ತೀನಿ, ಹೌದು, ಡೈರೆಕ್ಟರ್ ಅಂದರೆ ಒಂದು ಕ್ಯಾಪ್ಟನ್ ಆಫ್ the ship ಅಂತ ಅಂದ್ಕೊಂಡು ಹೇಳ್ತಾರೆ. ಸರಿ, ಬರೀ ಕ್ಯಾಪ್ಟನ್ ಒಬ್ಬನಿಂದ ಆಡೋಕ್ಕಾಗಲ್ಲ, ಒಳ್ಳೆ ಓಪನರ್ಸ್ ಬೇಕು, ಒನ್ ಡೌನ್ ಬೇಕು, ಮಿಡ್ಲ್ ಆರ್ಡರ್ ಬೇಕು, ನಿಮಗೆ ಆಲ್ರೌಂಡರ್ಸ್ ಬೇಕು, ಒಳ್ಳೆ ಬೌಲರ್ಸ್ ಬೇಕು,
ಮಧ್ಯದಲ್ಲಿ ಕೆಲವು ವಿಕೆಟ್ ಬಿದ್ದರೆ ಅದನ್ನು ತಡ್ಕೊಳ್ಳುವಂಥವ್ರು ಮತ್ತು
ಅದನ್ನು ಡಿಫೆಂಡ್ ಮಾಡ್ಕೊಳ್ಳುವಂಥವ್ರು ಒಂದು ಇಂಪ್ಯಾಕ್ಟ್ ಪ್ಲೇಯರ್ಸ್ಗಳು ಬೇಕು. ಸೊ ಹಾಗಾಗಿ ಇವರೆಲ್ಲ ಇದ್ದರೆ ಮಾತ್ರ ಒಂದು ತಂಡ ಅಂತ ನಾನು ಎಕ್ಸ್ಪೆಕ್ಟ್ ಅದನ್ನು ಅಂದ್ಕೊಳ್ತೀನಿ ನಾನು. ಸೊ ಆ ಇಡೀ ತಂಡದ ಎಫರ್ಟ್ ಇವತ್ತು ಅದಾಗಿರೋದು ಅಂತ ಅಂದ್ಕೊಳ್ತೀನಿ. ಹಾಗಾಗಿ ದೊಡ್ಡ ಜವಾಬ್ದಾರಿ, ನಾವೊಂದು ಋಣಬಾಧೆಯಲ್ಲಿದ್ದೀವಿ ಕನ್ನಡಿಗರಿಗೆ, ಮತ್ತು ಇಡೀ ಭಾರತ ಚಿತ್ರರಂಗವೇ ನಮ್ಮನ್ನು ಬೆಂತಟ್ಟಿತು, ಕನ್ನಡಿಗರಿಂದ ಶುರುವಾದದ್ದು ಅದು. ಸೊ ಹಾಗಾಗಿ ಅದು ಕೊಟ್ಟು ನಾವು ಇದನ್ನೆಲ್ಲ ಏನು ಯೋಚನೆ ಮಾಡ್ಕೊಂಡು ಯಾವ ಸಿನಿಮಾನೂ ಮಾಡಿಲ್ಲ. ನಮಗೆ ಇವತ್ತು ಲಾಫಿಂಗ್ ಬುದ್ಧನೂ ಸೇಮ್ ಎಫರ್ಟ್ ಹಾಕಿದ್ದು, ಹರಿಕತೆ ಎಲ್ಲ ಗಿರಿಕತೆನೂ ಸೇಮ್ ಎಫರ್ಟು, ಸರ್ಕಾರಿನೂ ಅಷ್ಟೇ, ಕಾಂತಾರನೂ ಅಷ್ಟೇ, ಎಲ್ಲದಕ್ಕೂ ಸೇಮ್ ಎಫರ್ಟೇ ಹಾಕ್ತೀವಿ ನಾವು. ಆದರೆ ಕೆಲವೊಂದು ಸಿನಿಮಾಗಳು ಜನರಿಗೆ ಅದು ಇಂಪ್ಯಾಕ್ಟ್ ಆಗಿ ಅವರು ಬೇರೆ ಲೆಕ್ಕಾಚಾರದಲ್ಲಿ ತೊಗೊಂಡು ಹೋಗ್ತಾರೆ. ಸೊ ಹಾಗಾಗಿ ನಾವು ಮಾಡಿದಂಥ ಕೆಲಸಕ್ಕೆ ಇಷ್ಟು ದೊಡ್ಡ ಮಟ್ಟದ ಯಶಸ್ಸು ಅವ್ರು ಕೊಟ್ಟಾಗ ಇನ್ನೂ ಅದ್ಭುತವಾದಂಥ ಕೆಲಸ ಮಾಡೋಣ ಅನ್ನೋ ಥಾಟ್ ಹೋಗ್ತೀವಿ ಬಿಟ್ರೆ ಬೇರೆ ಏನೂ ಇರಲ್ಲ ಅಂತ. ನಾನು ಶುರುವಲ್ಲೇ ನಾನು ಕೇಳಿದ್ರೆ ಹೇಗನ್ಸುತ್ತೆ ಈ ಸಕ್ಸಸ್ ಅಂತ, ಆದರೆ ನಾನು ಯಾವತ್ತೂ ಜೀವನದಲ್ಲಿ ಇದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಸರ್. ಸೊ ಹಾಗಾಗಿ ನಮ್ಗೆ ಖುಷಿ ಆಗುತ್ತೆ ಒಂದು ಸಕ್ಸಸ್ ಆದಾಗ. ಪ್ರತಿಯೊಬ್ಬ ಮನುಷ್ಯನಿಗೂ ಅವನದೇ ಕ್ಷೇತ್ರದಲ್ಲಿ, ಅವನು ಯಾವುದೇ ಕ್ಷೇತ್ರದಲ್ಲಿ ಇರಲಿ, ಅದು ತುಂಬ ಮುಖ್ಯ. ಅವನ ಬೆಳವಣಿಗೆ ಆಗ್ಬೋದು, ಅವನ ಕೆಲಸದ ರೀತಿ ಆಗ್ಬೋದು, ಅವನ ಕಲಿಕೆಗೆ ಆಗ್ಬೋದು, ಎಲ್ಲವೂ. ಹಾಗಾಗಿ ಮನಸ್ಸಿಗೆ ಖುಷಿ ಆಗುತ್ತೆ, ಅದು ಮನಸ್ಸಲ್ಲೇ ಇಟ್ಕೊಂಡಿರ್ಬೇಕು. ಅದು ಇಲ್ಲಿಂದ ದಾಟಿ ಕತ್ತಾಟಿ ಮೇಲೆ ಬರಬಾರ್ದು ಅಂತ. ಆವಾಗ ಸಕ್ಸಸ್ ತುಂಬ ಭಾರ ಆಗೋಕ್ಕೆ ಶುರು ಆಗ್ಬಿಡುತ್ತೆ ತಲೆಗೆ ಸೇರ್ಕೊಂಡ್ರೆ ಅಂತ. ಸೊ ಹಾಗಾಗಿ ಅದನ್ನು ಕಂಪ್ಲೀಟ್ ಎನರ್ಜಿಯನ್ನು ಕೆಲಸದ ಮೇಲೆ ಫೋಕಸ್ ಮಾಡ್ತಾ ಇದ್ದೀನಿ.
ನಿಮ್ಮ ಕತ್ತು ನಿಮ್ಮ ಹೆಗಲ ಮೇಲೆ ಇದೆ,
100%. ಅದನ್ನು ನಾನು ಯಾವತ್ತೂ ಮೇಲೆ ಬರಕ್ಕೆ ಬಿಡಲ್ಲ ಇಲ್ಲಿ.
ಗಡ್ಡ ತಡೆತದದು.
ಗಡ್ಡ ಅದು ಅದು ಓವರ್ಲ್ಯಾಪಿಗೆ ಬರೋಕೆ ಆಗಲ್ಲ.
ಯಾಕೆಂದರೆ ಒಂದು ಸಿನಿಮಾ ಒಂದು ಈ ಥರದ ಯಶಸ್ಸು ತರಬಹುದು ಅಂತ ನೀವು ಸಿನಿಮಾ ರಂಗಕ್ಕೆ ಅಡಿ ಇಟ್ಟಾಗ ನಿಮಗೇನಾದರೂ ಅನಿಸಿತ್ತಾ?
ಇಲ್ಲ ಸರ್, ನಾನು
ಅಥವಾ ನಿಮ್ಮ ಒಳಗಿನ ಶಕ್ತಿಗೆ ಈ ರೀತಿಯ ಒಂದು ಗ್ಲೋಬಲ್ ಆದಂಥ ಒಂದು ರೇಂಜು ತರುವಂಥ ಶಕ್ತಿ ಇದೆ? ಅಂದರೆ ಎಲ್ಲರಿಗೂ ಒಂದು ಇಂಟ್ಯೂಷನಲ್ಲಿ, ಈಗ ಅದನ್ನು ಅಹಂಕಾರ ಅಂತಲ್ಲ ನಾನು, ಅದನ್ನು ಒಂದು ರೀತಿ ಅರ್ಥೈಸಿಕೊಳ್ಳುವ ಒಂದು ಪ್ರಕ್ರಿಯೆ ಅಂತ ಭಾವಿಸ್ತೇನೆ ನಾನು.
ಹ್ಞೂ
ನೀವು 100, 120, 140 ದಾಟಿದ ಮೇಲೆ ಕಾರು ಡ್ರೈವ್ ಮಾಡುವಾಗ ಕೂಡ ಹೇಳುತ್ತೆ ಅದು ಇಂಟ್ಯೂಷನಲ್ಲಿ, ಇನ್ನು ಕಾರ್ ನನ್ನ ಕೈಯಲ್ಲಿಲ್ಲ, ಅದು ನಿನ್ನ ಕೈಯಲ್ಲಿದೆ, I am sorry ಅಂತ.
ಹ್ಞೂ ಹ್ಞೂ ಹಾಂ
ಸೊ ಆ ಥರದ ಒಂದು ಇಂಟ್ಯೂಷನ್ನು ನಿಮಗೆ ನಿಮ್ಮ ನಿಮ್ಮ ಈಗ ನನ್ನ ಭರವಸೆಯ ಬಗ್ಗೆ ನನಗೊಂದು ಇಂಟ್ಯೂಷನಲ್ಲಿ ಗೊತ್ತಿದೆ, ನಿಮ್ಗೆ ಆ ಥರದ್ದು ಏನಾದರೂ ಇತ್ತ ಹೇಗೆ?
ಹ್ಞೂ ಸರ್, ನಾನು ಆಲ್ವೇಸ್ ಕಾನ್ಫಿಡೆಂಟ್. ನನಗೆ ಕೆಲಸದ ವಿಚಾರದಲ್ಲಿ ನಾನು ತುಂಬ ಕಾನ್ಫಿಡೆಂಟಾಗಿ ಕೆಲಸ ಮಾಡ್ತೀನಿ, ನನಗೆ ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದರೆ ನಾನು ಯಾವತ್ತೂ ಕೂಡ ನೀವು ಕಾಂತಾರ ಅಂತೀರ, ನಾನು ಸರ್ಕಾರಿಯನ್ನೇ ಅಂದ್ಕೊಂಡಿರಲಿಲ್ಲ. ಒಂದು ಸಿನಿಮಾ ನಮಗೆ ಕಿರಿಕ್ ಪಾರ್ಟಿಯನ್ನು ಕೂಡ ನಾನು ಅಂದ್ಕೊಂಡಿರಲಿಲ್ಲ. ಆದರೆ ಕಿರಿಕ್ ಪಾರ್ಟಿ ನಮ್ಮ ಇಡೀ ತಂಡಕ್ಕೆ ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ಸಕ್ಸಸ್. ನೀವೀಗ ಅದಕ್ಕಿಂತನೂ ಇನ್ನೂ ಹಿಂದೆ ಹೋದಾದರೆ ಸಿಂಪಲ್ ಆಗಿ ಒಂದು ಸ್ಟೋರಿ ಅದು. ಅದಕ್ಕೆ ನಾನು ಸುಮ್ಮನೆ ರಕ್ಷಿತ್ ಸ್ನೇಹಿತ ಅನ್ನೋದು ಬಿಟ್ಟರೆ ಮತ್ತೇನು ಕನೆಕ್ಷನ್ ಇಲ್ಲ ನನಗೆ ಆ ಸಿನಿಮಾಗೆ. ಆದರೆ ಸುನಿ ಸರ್ ಟೀಮ್ ಆಗಲಿ, ನಮ್ಮ ಟೀಮ್ ಆಗಲಿ, ಎಲ್ಲರೂ ಸೇರಿಕೊಂಡು ನಮ್ಮೆಲ್ಲರಿಗೂ ತುಂಬ ಇಂಪಾರ್ಟೆಂಟ್ ಆಗಿತ್ತು ಆ ಸಿನಿಮಾ. ಅಂಥದ್ದನ್ನೇ ನಾನು ಇದಾಕಿದೆ, ಅಂದರೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಇನ್ನು ನಾನು ಕಾಂತಾರವನ್ನು ಹೇಗೆ ಎಕ್ಸ್ಪೆಕ್ಟ್ ಮಾಡಲಿ? ನಾನೊಬ್ಬ ಅಂಥದ್ದಕ್ಕೆ ತಯಾರು ಕೂಡ ಇರಲಿಲ್ಲ. ಗ್ಲೋಬಲಿ ಇದು ಹೋಗುವಂಥದ್ದು, ಬೇರೆ ಬೇರೆ ದೇಶ ವಿದೇಶಗಳಲ್ಲಿ ನನ್ನ ಕರೆದು ಅವರು ಸನ್ಮಾನಗಳು ಮಾಡಿರುವಂಥದ್ದೆಲ್ಲ ನೋಡಿದಾಗ ನನಗೆ, ನಾನು ಅದಕ್ಕೆ ರೆಡಿ ಇದ್ದಿದ್ರೆ ಮೋಸ್ಟ್ಲಿ ಸ್ವಲ್ಪ ಇಂಗ್ಲೀಷ್ ಆದರೂ ಸ್ವಲ್ಪ ಕಲ್ತ್ಕೊಂಡ್ಬಿಡ್ತಿದ್ದೆ ನಾನು.
ಎಷ್ಟೇ
ಸೊ ಆ ಥರದ ತಯಾರಿಯಲ್ಲೂ ಇರಲಿಲ್ಲ ನಾನು. ಸಡನ್ನಾಗಿ ನನ್ನ ಹೆಂಡತಿ ತುಂಬ ಸ್ಟ್ರಾಂಗ್ ಆಗಿ ಹೇಳ್ತಾ ಇದ್ಲು, ಪ್ರಮೋದ್ ಹೇಳ್ತಾ ಇದ್ರು, ಪ್ಯಾನ್ ಇಂಡಿಯಾ ಮಾಡ್ಬೇಕು, ಪ್ಯಾನ್ ಇಂಡಿಯಾ ಮಾಡ್ಬೇಕು, ಇದನ್ನ ಈ ಕಂಟೆಂಟ್ಗೆ ಇದಿದೆ ಅಂತ ಅಂದ್ಕೊಂಡು. ಬಟ್ ನಾನು ಎಲ್ಲೋ ನನಗೆ ಒಂದು ಇದಿತ್ತು, ನಾವೆಲ್ಲ ತುಂಬ ಅಣ್ಣವ್ರ ಭಕ್ತರಾಗಿರೋದ್ರಿಂದ ಅದು ಒಂದು ಬೇರೆ ಭಾಷೆ ಸಿನಿಮಾಗಳಲ್ಲಿ ಬಂದು ಅಷ್ಟು ದೊಡ್ಡ ಮಟ್ಟಕ್ಕೆ ಹೋಗೋದು. ನನಗಿದ್ದೇನಂತಂದ್ರೆ, ಇಲ್ಲ ನಾವು ಕನ್ನಡದಲ್ಲಿ ಬರ್ಬೇಕು ಈ ಫಿಲ್ಮ್, ಆಮೇಲೆ ಓಕೆ ಇವತ್ತಿನ ಜನ್ರೇಷನಲ್ಲಿ ಬೇರೆ ಬೇರೆ ಭಾಷೆಗಳು ಡಬ್ ಆಗುತ್ತೆ, ಆಮೇಲೆ ಹೋಗ್ಲಿ ತೊಂದರೆ ಇಲ್ಲ ಅನ್ನೋ ಥರದ್ದೊಂದಿತ್ತು. ಸೊ ಅದೇ ರೀತಿಯಲ್ಲಿ ಆಯಿತು, ಅದೊಂದು ಭಯಂಕರ ತೃಪ್ತಿ ಇದೆ ನನಗೆ. ಸೊ ಹಾಗಾಗಿ ನಾನು ಯಾವತ್ತೂ ಅದಕ್ಕೆ ತಯಾರಿರಲಿಲ್ಲ. ಆ್ಯಂಡ್ ಇವತ್ತಿಗೂ ನಾನು ಆ ಕೆಲಸವನ್ನಷ್ಟೇ ನಂಬಿದ್ದೀನಿ, ಸಿನಿಮಾವನ್ನಷ್ಟೇ ನಂಬಿದ್ದೀನಿ, ಬಿಟ್ಟರೆ ಬೇರೆ ಯಾವ ಯೋಚನೆಯಲ್ಲಿಲ್ಲ ನಾನು. ಹಾಗಾಗಿ ಆ ಕೆಲಸಕ್ಕೆ ಎಷ್ಟು ಮ್ಯಾಕ್ಸಿಮಮ್ ಎಫರ್ಟ್ ಹಾಕೋಣ ಅದು ಮಾಡೋಣ.
ಒಂದು ಸಿನಿಮಾದ ಸ್ಥಳೀಯ ಕಂಟೆಂಟ್ ಕೂಡ ಒಂದು ಜಗತ್ತಿನ ಎಲ್ಲ ಭಾಷಿಕರನ್ನು, ಎಲ್ಲ ವ್ಯಕ್ತಿಗಳನ್ನು ತಲುಪಲಿಕ್ಕೆ ಸಾಧ್ಯ ಆಗತ್ತೆ ಅನ್ನೋದು ಅದನ್ನು ಹೇಗೆ ಅರ್ಥೈಸ್ತೀರಿ ನೀವು?
ನನಗೆ ಅದು ತುಂಬ ನಂಬಿಕೆ ಇತ್ತು ಕಾಂತಾರದ ವಿಚಾರದಲ್ಲಿ. ಇದು ವಿಜಯಣ್ಣ, ನಮ್ಮ ಸಿನಿಮಾ ನಿರ್ಮಾಪಕರು ವಿಜಯ್ ಕಿರಗಂದೂರು ಅವರು ನಾನು ಕೇಳಿದ್ದು, ಇದು ಬರೀ ಮಂಗಳೂರು ರೀಜನ್ಗೆ ಅಷ್ಟೇ ಆ ಭಾಷೆಯಲ್ಲಿರೋದ್ರಿಂದ ಅಷ್ಟಕ್ಕೆ ಆಗುತ್ತಾ, ಅಥವಾ ಇದು ಹೊರಗಡೆಗೂ ಬರುತ್ತಾ, ಎಲ್ಲಿಗೆ, ಬೇರೆ ರಾಜ್ಯಗಳಲ್ಲ, ಕರ್ನಾಟಕದ ಬೇರೆ ಭಾಗಗಳಿಗೆ ತಲುಪುತ್ತೆ.
ಬೇಡ, ಹೌದೌದು, ಅದರಲ್ಲೂ ಹಳೆ ಮೈಸೂರು ಅಥವಾ
ಹೌದು, ತುಂಬ ಇಂಪಾರ್ಟೆಂಟ್ ಮೈನ್ ಸ್ಟ್ರೀಮ್ ನಮ್ಮ ಸಿನಿಮಾ ಹೋಗುವಂಥ ಜಾಗ ಬೆಂಗಳೂರು ಎಲ್ಲವೂ ಕೂಡ. ನಾನು ಒಂದೇ ಮಾತು ಹೇಳಿದ್ದೆ ಅವ್ರಿಗೆ, ಇದು ಎಷ್ಟು ರೂಟೆಡ್ ಆ್ಯಂಡ್ ಎಷ್ಟು ರೀಜನಲ್ ಇದೆ ಅಷ್ಟು ಗ್ಲೋಬಲಿ ಇದು ಕನೆಕ್ಟ್ ಆಗುತ್ತೆ ಆ್ಯಂಡ್ ಅಷ್ಟು ಯೂನಿವರ್ಸಲ್ ಸಬ್ಜೆಕ್ಟ್ ಇದು. ನಾವು ಎಷ್ಟು ಮೈನ್ಯೂಟ್ ತುಂಬ ನಮ್ಮ ಆಳಕ್ಕೆ ನಮ್ಮ ರೂಟ್ಗೆ ಹೋಗ್ತೀವಿ ನಾವು, ಅಷ್ಟು ಅದು ಪ್ರಪಂಚದಾದ್ಯಂತ ಸಲ್ಲುವಂಥದ್ದಿರುತ್ತೆ. ನಾವು ಅನ್ಕೊಳ್ತೀವಿ ಇಲ್ಲಿ ನಾಲ್ಕು ಜನ ಮಾತಾಡ್ತಿದ್ದಾರೆ ಅನ್ನೋ ಕಾರಣಕ್ಕೆ ಸೋಷಿಯಲ್ ಮೀಡಿಯಾ ಆಗಲಿ ಅಥವಾ ಮೀಡಿಯಾದಲ್ಲಾಗಲಿ ಅಥವಾ ನಾವು ಇಡೀ ಸಮಾಜದಲ್ಲಿ ಒಂದು ಟ್ರೆಂಡಿಂಗಲ್ಲಿ ಬರೋ ಯಾವುದೋ ಟಾಪಿಕ್ ಗ್ಲೋಬಲ್ ಅಂತ ಅನ್ಕೊಂಡ್ಬಿಟ್ರೆ ಅದು ಸುಳ್ಳದು. ಎಷ್ಟು ನಮ್ಮ ಮೂಲಕ್ಕೆ ಹೋಗ್ತೀವಿ ನಾವು ಅದಷ್ಟು ಗ್ಲೋಬಲಿ ಕನೆಕ್ಟ್ ಆಗುತ್ತೆ ಅಂತ. ಎಕ್ಸಾಂಪಲ್, ನನಗೆ ನಾನು ವಾಷಿಂಗ್ಟನ್ ಸಿಯಾಟಲಲ್ಲಿ ನನಗೊಂದು ಪ್ರಶಸ್ತಿ ಕೊಡೋಕೆ ಕರೆದಿದ್ದು. ಅಲ್ಲಿನ ಸೆನೆಟ್ ಅವರೊಬ್ಬರು, is a American, ಅವರು ಸಿನಿಮಾ ನೋಡಿದ್ರು ಆ್ಯಕ್ಚುಲಿ ನಾನು ಹೋದಾಗ ನೋಡಿ ಅವರು ಹೇಳಿದಾಗ ಅವರು ಇದು ನಮ್ಮ ದೇಶದಲ್ಲೂ ಕೂಡ ಇದೇ ಟಾಪಿಕ್ ಇದೆ, ಇಶ್ಯೂ ಇದೆ, ನೀವೇನು ತೋರಿಸಿದ್ದೀರಾ ಅದು ನಮ್ಮ ದೇಶದಲ್ಲೂ ಕೂಡ ಭಾಳ ವರ್ಷಗಳಿಂದ ನಡೀತಾ ಇದೆ ಅಂತ. ಅಲ್ಲಿನ ಪ್ರೆಸೆಂಟ್ ಲಾ ಮೇಕರ್ಸ್ಗೂ ಮತ್ತು ನೇಟಿವ್ ಅಮೆರಿಕನ್ಸ್ಗೂ ನಡುವೆ ನಡೆಯುತ್ತಿರುವಂಥ ಒಂದು ಸಂಘರ್ಷ. ಸೊ ಇಲ್ಲೇನು ನಾವು ಹೇಳಿದ್ದೀವಿ ಸೇಮ್ ಕಾನ್ಫ್ಲಿಕ್ಟ್ ಅಲ್ಲಿದೆ. <laughs> ಅಲ್ಲಿ ಅವ್ರು ನೋಡುವಂಥ ಬುಡಕಟ್ಟು ಸಮುದಾಯಗಳಾಗ್ಬೋದು, ಅಲ್ಲಿನ ನಂಬಿಕೆಗಳಾಗ್ಬೋದು, ಹೊರಗಡೆಯಿಂದ ಬಂದು ಸೇರ್ಕೊಂಡು ಇವತ್ತು ಅಮೆರಿಕ ಏನಾಗಿದೆ. ಸೊ ಈ ಎಲ್ಲ ಒಟ್ಟಾರೆ ವಿಚಾರಗಳು ಗ್ಲೋಬಲಿ ಎಲ್ಲ ಕಡೆಗೆ ಎಲ್ಲರೂ ಜೀವನದಲ್ಲೂ ಇದೆ, ಬಟ್ ಬೇರೆ ಬೇರೆ ರೀತಿಯಲ್ಲಿ ಇದೆ ಅಷ್ಟೇ.
ನೀವು ಬೇರೆ ಕಡೆ ಎಲ್ಲ ತಿರುಗಾಡಿದಾಗ ನಿಮಗೆ ಈ ಥರದ ಎಕ್ಸ್ಪೀರಿಯನ್ಸ್ ಆಯಿತಾ? ಅಂದರೆ ಸ್ಥಳೀಯ ಒಂದು ಆಚರಣೆಗೆ ಅಥವಾ ಸ್ಥಳೀಯ ಒಂದು ಸಂಪ್ರದಾಯಕ್ಕೋ ಇನ್ನಿತರ ಎಲ್ಲಾದರೂ ಕನೆಕ್ಟ್ ಆಗಿದೆ ಅನ್ನುವಂಥ ಮಾತುಗಳು ಕೇಳಿಬಂದು.
100% ಆಗಿದೆ ಸರ್, ಖಂಡಿತವಾಗ್ಲೂ ಆಗಿದೆ. ನಾನು ಅದಕ್ಕೆ ಹೇಳಿದ್ದು ನಿಮಗೆ, ಫೇಸ್ಗಳು ಬೇರೆ, ಆಚರಣೆಗಳ ರೀತಿಗಳು ಬೇರೆ ಆಗಿರುತ್ತೆ, ಅವರು ಅದನ್ನು ನೋಡೋ ರೀತಿಗಳು ಬೇರೆ ಆಗ್ಬೋದು ಹೊರತು ಮೂಲ ಎಲ್ಲವೂ ಒಂದೇ. That core ಅಂತ ಏನು ಹೇಳ್ತೀವಿ ನಾವು, ಆ ರೂಟ್ ಅಂತ ಏನು ಹೇಳ್ತೀವಿ, ಬೇರೆ ಒಂದೇ ಆಗಿರುತ್ತೆ. ಮರಗಳು ಕಾಣೋದಕ್ಕೆ ನಿಮಗೆ ಅಲ್ಲಿನ ಗಾಳಿ, ನೀರು, ಎಲ್ಲದಕ್ಕೆ ಆ ಮಣ್ಣು, ಅದರ ವಿಚಾರ ಇಟ್ಕೊಂಡು ಬೇರೆ ಬೇರೆ ಥರದಲ್ಲಿ ಕಾಣ್ಬೋದು ಅಷ್ಟೇ ಬಿಟ್ಟರೆ ಪ್ರತಿಯೊಬ್ಬರು ನಿಮಗೆ, ನಾನು ಹೋದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅದು ಅದೇ ಕನೆಕ್ಟ್ ಆಗಿರುತ್ತೆ, ಅವರ ಮೂಲಕ್ಕೆ ಅದು ಕನೆಕ್ಟ್ ಆಗಿದೆ.
ಭರತ್, ನೀವೀಗ ಈ ಥರದ ಹಿನ್ನೆಲೆಯಲ್ಲಿ ನೋಡಿದಾಗ ನಿಮ್ಮ ಕಂಟೆಂಟನ್ನು ಯಾವ ರೀತಿಯಲ್ಲಿ ಅರ್ಥೈಸ್ತೀರಿ? ಅಥವಾ ಸಿನಿಮಾಕ್ಕೆ ಕಂಟೆಂಟ್ ಓರಿಯೆಂಟೆಡ್ ಅನ್ನುವಂಥ ಈ ಭಾಷೆ ಇದೆಯಲ್ಲ ಇತ್ತೀಚಿನ ದಿನಗಳಲ್ಲಿ ಉಟ್ಕೊಂಡದ್ದು, ಆಫ್ಟರ್ ಕಾಂತಾರ ಅಥವಾ ಚಾರ್ಲಿ ಈ ಥರದ್ದು, ಅಥವಾ ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ಆ ಥರದ ಇದನ್ನು ಮಾಡ್ಬೋದು. ನೀವು ಯಾವ ರೀತಿ ಅರ್ಥೈಸ್ತೀರಿ ಅದನ್ನು? ಅಥವಾ ಲಾಫಿಂಗ್ ಬುದ್ಧ ಈ ಹಿನ್ನೆಲೆಯಲ್ಲಿ ಏನನ್ನು ನಮಗೆ ನೀವು ಕೊಡ್ತೀರಿ?
ಲಾಫಿಂಗ್ ಬುದ್ಧ ಅಲ್ಲಿ ನಾವು ಒಂದು ಪೊಲೀಸ್ ಲೈಫ್, ಒಬ್ಬ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಜೀವನ, ಅವನ ಜೀವನನ ತುಂಬ ಹ್ಯೂಮರಸ್ ವೇಯಲ್ಲಿ ನಾವು ಹೇಳುವಂಥ ಪ್ರಯತ್ನ ಮಾಡಿದ್ದೀವಿ ಸರ್. ಯೂಶ್ವಲಿ ನಾನು ಪೊಲೀಸ್ ಕಾನ್ಸ್ಟೇಬಲೇ ಯಾಕಾಗಿರಬೇಕು ಅಂತ, ನಾವು ಒಬ್ಬ ಹೀರೋ ಅಂದರೆ ಸಿನಿಮಾದಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇದ್ದರೆ ಏನಿರ್ತಾರೆ, ಯೂಶ್ವಲಿ ಇನ್ಸ್ಪೆಕ್ಟರ್ ಆಗಿರ್ಬೋದು, ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಅಥವಾ ಅದಕ್ಕಿಂತಲೂ ಹೈಯರ್ ಅಫಿಷಿಯಲ್ಸಲ್ಲಿ ಇರ್ತಾರೆ. ನಾವು ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಅಥವಾ ಹೆಡ್ ಕಾನ್ಸ್ಟೇಬಲ್ನ ಹೀರೋ ಆಗಿ ನೋಡುವಂಥ ಒಂದು ಪ್ರಯತ್ನ ಇದರಲ್ಲಿ ನಡೆದಿದೆ. ಆ್ಯಂಡ್ ಅವನಲ್ಲಿ ಬರುವಂಥ ಪ್ರೊಫೆಷನಲ್ ಚಾಲೆಂಜಸ್ಸು ಮತ್ತು ಪರ್ಸ್ನಲ್ ಚಾಲೆಂಜಸ್ನ ಹೇಗೆ ಸರಿದೂಗಿಸ್ಕೊಂಡು ಹೋಗ್ತಾನೆ ಅನ್ನೋ ಒಂದು ವಿಚಾರನ ಒಂದು ಮಜವಾಗಿ ಹೇಳ್ಕೊಂಡು ಹೋಗುವ ಒಂದು ಪ್ರಯತ್ನ ಇದು. ಮಜವಾಗಿ ಯಾಕೆ ಹೇಳಬೇಕು ಅಂದರೆ ನಮ್ಗೆ ಅದೊಂದು ಮುಟ್ಟಿಸ್ಬೇಕಾಗಿರುವಂಥ ಒಂದು ಇದಿತ್ತು.
ಮುಟ್ಟಿಸ್ಬೇಕು. ನಮ್ಮಲ್ಲಿ ಹಿಂದೆ ಪೊಲೀಸರ ಹೆಂಡತಿ ಇತ್ಯಾದಿ ಒಂದು ಕೆಲವು ಪ್ರಯತ್ನಗಳಾಗಿದ್ದಾವೆ.
ಹೌದು, ನಮಗೆ ಶಶಿಕುಮಾರ್ ಅವ್ರದ್ದು ಸಿನಿಮಾಗಳು,
ಅದೆಲ್ಲ ತುಂಬಾ ಅದ್ಭುತ ಸಿನಿಮಾಗಳು ಸರ್.
ಶಿವಕುಮಾರ್,
ಹೌದು,
ಹೌದು
ಶಶಿಕುಮಾರ್ ಒಂದು ಟ್ರೆಂಡ್ ಕಟ್ಟಿದಂಥ ಕಾಲ ಇದೆ ಇಲ್ಲಿ.
ಶಶಿಕುಮಾರ್ ಅವ್ರದ್ದು, ಹೌದು ಹೌದು ಹೌದು,
ಇಬ್ಬರ ಹೆಂಡರ ಮುದ್ದಿನ ಪೊಲೀಸ್.
ಹೌದು, ಅದರ ಒಂದು ಸೀರೀಸ್ ಥರ ಬಂತದು.
ಮುದ್ದಿನ ಪೊಲೀಸ್, ಹೌದು
ಒಂದು ಕಡೆ ಕೆರಳಿದ ಸಿಂಹ, ಅದಕ್ಕೆ ಪರ್ಯಾಯವಾಗಿ ಸಾಹಸ ಸಿಂಹ ಅದು ಬಂತು. ಇನ್ನೊಂದು ಹ್ಯೂಮರ್, ಅಂದರೆ ಅದಕ್ಕೆ ಡಾರ್ಕ್ ಹ್ಯೂಮರ್ ಅಂತ ಕರೆಯುವಷ್ಟರ ಮಟ್ಟಿಗಿನ ಅಲ್ಲ, ಬಹಳ ತೆಳುವಾದಂಥ ಒಂದು ನರೇಷನ್.
ಹೌದು
ನೀವು ಅದರ ಒಂದು ಕೆಲವು ದಶಕಗಳ ನಂತರ ಮತ್ತೆ ಬರ್ತಾ ಇದ್ದೀರಿ.
ಹೌದು ಹೌದು, ಒಳ್ಳೆ ಕನೆಕ್ಷನ್ ಸರ್ ಆಕ್ಚುಲಿ ನಮಗೆ ನಿಜವಾಗ್ಲೂ ಒಳ್ಳೆ ಕನೆಕ್ಷನ್.
ನಿಮಗೆ ಆ ಥರದ್ದು ಏನಾದರೂ? ಹಾಂ ಹಾಂ ಹೌದು, ಅಂದರೆ ಮತ್ತೆ ವಾಪಸ್ಸು ಬರ್ತಾ ಇದ್ದೀರಿ.
ಹೌದು. ನನಗೆ ಅವ್ರ ನಾನು ಮೊನ್ನೆ ಮೊನ್ನೆನೂ ನೆನೆಸ್ಕೊತಿದ್ದೆ ಶಶಿಕುಮಾರ್ ಅವ್ರ ಸಿನಿಮಾ ಇಬ್ಬರ ಹೆಂಡರ ಮುದ್ದಿನ ಪೊಲೀಸ್, ಹೌದು ಅದರಲ್ಲೂ ಕಾನ್ಸ್ಟೇಬಲ್ ಆಗಿದ್ದಾರೆ ಹಾಗೆ ಅಂತ. ಆ್ಯಂಡ್ ನನಗೆ ಇವ್ರದ್ದು ಇನ್ನೂ ಫಣಿರಾಮಚಂದ್ರ ಅವ್ರದ್ದು ಸಿನಿಮಾಗಳದ್ದು ಒಂದು ಟ್ರೀಟ್ಮೆಂಟ್ ಇತ್ತಲ್ವಾ, ಈ ಗಣೇಶನ ಗಲಾಟೆ, ಗಣೇಶನ ಮದುವೆ, ಆ ಸೀರೀಸ್ದು ವೈಬ್ನು ನಮ್ಮ ಅದು ಒಂದು ರೀತಿಯಲ್ಲಿ ನಮ್ಮ ಸಿನಿಮಾದಲ್ಲೂ ನನಗೆ ಆ ಥರದೊಂದು ಸಿನಿಮಾಗಳದ್ದು ಆ ಚೈಲ್ಡ್ಹುಡ್ ಮೆಮೊರೀಸ್ ಅದೆಲ್ಲ ನೋಡಿದ್ದು ಇಷ್ಟ.
ಹೌದೌದು, ಹ್ಞೂ, ಹೌದೌದು.
ಸೊ ಆ ಒಂದು ಟ್ರೀಟ್ಮೆಂಟ್ನ ಈ ಸಿನಿಮಾದಲ್ಲಿ ತರಕ್ಕೆ ಟ್ರೈ ಮಾಡಿದ್ದೀವಿ ಸರ್ ನಾವು.
ಪ್ರಮೋದ್, ನೀವು ಒಬ್ಬ ಕಲಾವಿದರಾಗಿ ಹೇಗೆ ನೋಡ್ತೀರಿ ಈ ಸಿನಿಮಾನ? ನೀವು ಕಲಾವಿದರಾಗಿ ಅಷ್ಟೇ ಉಳಿದಿಲ್ಲ ಆ ಕಾರಣಕ್ಕಾಗಿ.
ಇಲ್ಲ ಸರ್, ಕಲಾವಿದನಾಗಿಯೇ ಉಳ್ಕೋಬೇಕು ಅಂಡ್ ಉಳ್ಕೋತೀನಿ ಕೊನೆವರೆಗೂ. ಯಾಕಂದ್ರೆ ರಂಗಭೂಮಿ ಹಿನ್ನೆಲೆ ಇರೋದ್ರಿಂದ ನಮ್ಮ ಕಲಾವಿದನಾಗಿ ಅದನ್ನು ಬಿಟ್ಟು ಹೊರಗಡೆ ಹೋಗಕ್ ಬಿಡಲ್ಲ. ಅದು ಒಳಗಿನ ತುಡಿತಾ ಇದೆಯಲ್ಲ, ಅದು ಕಲಾವಿದನಾಗಿನೇ ಇರಬೇಕು, ಕಲಾವಿದನಾಗಿಯೇ ಸಾಯ್ಬೇಕು ಅನ್ನೋದೇ ಇರುತ್ತೆ. ಸೊ ಈ ಸಿನಿಮಾ ಬೇಸಿಕಲಿ ತುಂಬಾ ಚಾಲೆಂಜಿಂಗ್ ಸಬ್ಜೆಕ್ಟ್ ನನಗಾಗತ್ತೆ ಸರ್. ಇವರು ಬಹಳ ತಿಳಿಯಾಗಿ ಬಹಳ ಹಸನ್ಮುಖಿ ನಾಯಕ ಅಂತ ಬರೆದ್ಬಿಟ್ಟಿದ್ದಾರೆ. ನಿಮ್ಗೆ ಯಾವುದೇ ಪಿಕ್ಚರ್, ಹೌದು, ಯಾವುದೇ ಪಿಕ್ಚರ್ ಅಲ್ಲಿ ನೋಡೋದು,
ಅದು ನಿಮಗೆ ಒಗ್ಗೋದಿಲ್ಲ ಅಲ್ರಿ ಈ ಸಿನಿಮಾದಲ್ಲಿ ಅಲ್ತರ ಮತ್ತೆ ಆದ್ರೂ ಆಯ್ತು, ಗೊತ್ತಿಲ್ಲ.
ಯಾವುದೇ ಪಿಕ್ಚರ್ ಅಲ್ಲಿ ನೋಡಿದ್ರು ನಿಮ್ಗೆ ತುಂಬಾ ಪವರ್ಫುಲ್ ಕಣ್ಣು ಪ್ರಮೋದ್ ಶೆಟ್ಟರ್ ನಿಮ್ದು.
ಹೌದು.
ಸೊ ನೀವು ಕಣ್ಣಲ್ಲಿ ಮಾತಾಡ್ತೀರಾ, ಇದೆಲ್ಲ ಬರುತ್ತೆ. ಸೊ ಈ ಸಿನಿಮಾದಲ್ಲಿ ಕಣ್ಣಲ್ಲಿ ಮಾತಾಡಕ್ಕೆ ಸ್ವಲ್ಪ ಬ್ರೈಟ್ ಮಾಡಿದ್ರು ಬರತ್ರ ಇಲ್ಲ, ಕಣ್ಣು ಸರ್ ಇನ್ನೊಂಚೂರು ಕೂಲ್ ಕೂಲ್ ತಣ್ಣಗೆ ಅಂತ. ಸೊ ಹಂಗಾಗಿ ಈ ಪಾತ್ರ ಬೇಸಿಕಲಿ ನಾನ್ ಹೇಳೋದೇನು ಅಂದ್ರೆ, ಒಬ್ಬ ಹೆಡ್ ಕಾನ್ಸ್ಟೇಬಲ್ ಮಾತ್ರ ಅಲ್ಲ, ಅಂದ್ರೆ ಅವನ ಆಸೆಗಳು, ಅವನ ಪ್ರೀತಿಗಳು, ಅಂದ್ರೆ ಅವನ ಕೆಲಸದ ಜೊತೆ ಜೊತೆಯಲ್ಲಿ ಅವನಿಗೆ ಊಟ ತಿಂಡಿ ಮೇಲೆ ಇರುವಂತ ಆಸಕ್ತಿ ಇರ್ಬೋದು, ಅಥವಾ ಮನೆಯವ್ರ ಮೇಲೆ ಇರುವಂತ ಪ್ರೀತಿ ಇರ್ಬೋದು, ಇದೆಲ್ಲವನ್ನು ಹಂಚ್ಕೋತಾ ಅದ್ರ ಜೊತೆ ಆ ಡ್ಯೂಟಿಯಲ್ಲಿ ಆಗ್ತಕ್ಕಂಥ, ಈ ಪೊಲೀಸ್ ಕಾನ್ಸ್ಟೇಬಲ್ ಅಂದಿದ ತಕ್ಷಣ ಬಹಳ ಕಾಮನ್ ಆಗಿ ಬರುವಂತ ವರ್ಡ್ ಪೊಲೀಸ್ ಅಂದಿದ ತಕ್ಷಣ ವೆರಿ ವೆರಿ ಯೂಶುವಲ್ ವರ್ಡ್ ಅದು. ಕಾಲೇಜ್ ಮಕ್ಕಳಂತೂ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾರೆ, ಏ ಮಾಮ ಇದಾರೆ ಕಣೋ, ಮಾಮ ಹಿಡಿತಾ ಇದಾರಲ್ಲಿ ಅಂತ. ಅಂದ್ರೆ ಎಷ್ಟು ಕಾಮನ್ ಆಗಿ ತಗೊಂಡ್ಬಿಡ್ತೀವಿ ಅಂದ್ರೆ ಎಲ್ಲಾ ಸಮಾಜದಲ್ಲೂ ಸರ್, ನಾನು ಹೇಳೋದು ಪ್ರತಿಯೊಂದು ಇದ್ರಲ್ಲೂ ವ್ಯಕ್ತಿತ್ವದಲ್ಲೂ ನಿಮಗೆ ಒಬ್ಬ ಕೆಟ್ಟವನು ಇರ್ತಾನೆ, ಒಬ್ಬ ಒಳ್ಳೆಯವನು ಇರ್ತಾನೆ. ಈ ಕೆಟ್ಟವನು ಮಾಡಿದಂಥ ತಪ್ಪಿಗೆ ಎಲ್ಲ ಅಷ್ಟು ಇಡೀ ಪೊಲೀಸ್ ಅವರು ತುತ್ತಾಗಿರ್ತಾರೆ ಅದಕ್ಕೆ. ಅಂದ್ರೆ ಅವ್ನು ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು ಅವ್ನು ಕೆಟ್ಟವನು ಅಂತಾನೆ ನಮ್ಮ ದೃಷ್ಟಿಕೋನನೇ ಹಂಗ ಡೈವರ್ಟ್ ಮಾಡಿರ್ತಾರೆ. ಸೊ ಆ ಡೈವರ್ಷನ್ ನಿಂದ ಜನರನ್ನ ಹೊರಗೆ ತರುವಂತ ಒಂದು ಪ್ರಯತ್ನ ಈ ಕಥೆಯಲ್ಲಿತ್ತು. ಹಂಗಾಗಿ ಇದನ್ನ ನೋಡಿದವರು ಮೋಸ್ಟ್ಲಿ ಆಚೆ ಬರ್ತಾ ಒಂದು ಸಣ್ಣ ಮಟ್ಟಿನ ಅನುಕಂಪ ಅಂತೂ ಪೊಲೀಸ್ ಅವ್ರ ಮೇಲೆ ಬಂದೇ ಬರುತ್ತೆ ಖಂಡಿತವಾಗ್ಲು.
ಈ ಮಾಮ ಬದಲು ಚಿಕ್ಕಪ್ಪ ಆಗ್ಬೋದು, ಅಣ್ಣ ಆಗ್ಬೋದು.
ಅಣ್ಣ
ತಲೆ ಹಿಡಕನಷ್ಟೇ ಆಗ್ಬೇಕಾಗಿಲ್ಲ ಅಂತ.
ಹೌದು ಹೌದು ಹೌದು.
ಇಲ್ಲ ಇಲ್ಲ.
ಸೊ ನಮ್ಮಲ್ಲಿ ಅದನ್ನು ಬಳಸುವ ಭಾಷೆ ಆಗಿದೆ. ಬಟ್ ನನಗೆ ಒಂದು, ನೀವು ರಿಷಬ್ನ ಪಕ್ಕದಲ್ಲೇ ಕೂತಿದ್ದೀರಿ, ಅವರ ಒಟ್ಟಿಗೆನೇ ಕೆಲಸ ಮಾಡ್ತಾಯಿದ್ದೀರಿ. ಈ ಕಾಂತಾರದಂಥ ಒಂದು ಅದ್ಭುತವಾದಂಥ ಸಿನಿಮಾ ಕೊಟ್ಟಂಥ ಒಬ್ಬ ವ್ಯಕ್ತಿ ನಮ್ಮ ಕಣ್ಣೆದುರು ಇದ್ದಾಗ ನೀವು ಒಬ್ಬ ನಿರ್ದೇಶಕನಾಗಿ ನಿಮ್ಮದೇ ಆದಂಥ ಒಂದು ಏನು ಕಟ್ತಾ ಇದ್ದೀರಲ್ಲ,
ಹೌದು,
ಏನನ್ನಿಸ್ತದೆ ನಿಮಗೆ? ಏನೋ ಭಯ ಅಥವಾ ಆ ಥರದ್ದು ಅಳಕು?
ಭಯ ಇಲ್ಲ, ಆ್ಯಕ್ಚುಲಿ ಕಾನ್ಫಿಡೆನ್ಸ್ ಇರುತ್ತೆ ಸರ್ ನಮಗೆ. ಅಂದರೆ ಅವ್ರ ಸಕ್ಸಸ್ ನಮಗೆ ಆ್ಯಕ್ಚುಲಿ ಕಾನ್ಫಿಡೆನ್ಸ್ ತುಂಬುತ್ತೆ, ಮತ್ತು ನಾವು ಇನ್ಸ್ಪೈರ್ ಮಾಡುತ್ತೆ. ಅಂದರೆ ಒಂದು ಯೋಚನೆ ಮಾಡೋಕ್ಕೆ ನಾವು ತುಂಬ ನಮಗೆ ಒಂದು ಚಿಕ್ಕ ಯೋಚನೆ ನಮ್ಮನ್ನು ಎಲ್ಲೋ ಕರ್ಕೊಂಡು ಹೋಗ್ಬೋದು ಅನ್ನೋ ಒಂದು ಇವ್ರು ಮಾಡಿ ತೋರಿಸಿದ್ದಿದೆಯಲ್ಲ, ಸೊ ಅದು ನಮಗೆ ಆ್ಯಕ್ಚುಲಿ ಇನ್ಸ್ಪೈರ್ ಮಾಡುತ್ತೆ. ಆ್ಯಂಡ್ ಇವ್ರ ಸಕ್ಸಸ್ ಆ್ಯಕ್ಚುಲಿ ನಮಗೆ ಕಾನ್ಫಿಡೆನ್ಸ್ ಕೊಡುತ್ತೆ, ಧೈರ್ಯ ಕೊಡುತ್ತೆ.